ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ಶ್ರೀರಾಮ ಮಾರುಕಟ್ಟೆ ಆಳಂದದಲ್ಲಿ ಆಳಂದ ತಾಲೂಕಿನ ಗೆಳೆಯರ ಬಳಗದ ವತಿಯಿಂದ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ಜಿಲ್ಲೆಯ ಹಾಲು ಒಕ್ಕೂಟದ ಅಧ್ಯಕ್ಷರು ಮತ್ತು ಆಳಂದ ಸಮೃದ್ಧಿ ಸೌಹಾರ್ದ ಸಹಕಾರಿ ಅಧ್ಯಕ್ಷರಾದ ಹಾಗೂ ಕರ್ನಾಟಕ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಆರ್ ಕೆ ಪಾಟೀಲ್ ಹಾಗೂ ಕಲಬುರಗಿ ಯಾದಗಿರಿ ಜಿಲ್ಲೆಯ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಸೋಮಶೇಖರ್ ಗೋನಾಯಕ್ ಇವರಿಗೆ ಅಭಿನಂದನೆ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶ್ರೀ ಶರಣಬಸಪ್ಪ ದರ್ಶನಾಪುರ್, ಮಾನ್ಯ ಸಚಿವರು, ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆ, ಕರ್ನಾಟಕ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಲಹೆಗಾರರು, ಶಾಸಕರು ಬಿಆರ್ ಪಾಟೀಲ್, ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್, ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸನ್ಮಾನ ಸ್ವೀಕರಿಸಿ ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಮಾತನಾಡಿದರು. ತಾಲೂಕಿನಲ್ಲಿ ಸಹಕಾರಿ ಸಂಘಗಳು ಮೂಲಕ ಮಹಿಳೆಯರು ಸಬಲೀಕರಣ ಕಾರ್ಯ ಸಾಗಿದೆ. ಬೆಂಗಳೂರು, ಪುಣೆ, ಸೋಲಾಪುರ್ ಪಟ್ಟಣಕ್ಕೆ ಇಲ್ಲಿಯ ರೊಟ್ಟಿ, ಶೇಂಗಾ ಚಟ್ನಿ, ಉದ್ಬತ್ತಿ, ಮೇಣಬತ್ತಿ ಮಾರಾಟ ನಡೆದಿದೆ. ಸಾವಿರಾರು ಮಹಿಳೆಯರು ಸ್ವಾವಲಂಬನೆ ಬದುಕನ್ನು ರೂಪಿಸಿಕೊಳ್ಳುತ್ತಾರೆ. ಹಾಲು ಉತ್ಪಾದನೆ ಹೆಚ್ಚಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶಟಸ್ಥ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯರು, ಹಿರೇಮಠ ಆಳಂದ್, ಅಫಜಲ್ಪುರ ಶಾಸಕರು MY Patil, Shankarrao ಹತ್ತಿ, ಸಿದ್ದಾರಾಮ್ ಪೇಟೆ, ಶಂಕರ್ ದೇಶ್ಮುಖ್, ಶರಣಬಸಪ್ಪ ವಾಗಿ, ಸಾತ್ಲಿಂಗಪ್ಪ ಪಾಟೀಲ್, ಸಲಾಂ ಸಗರಿ, ರಾಜಶೇಖರ್ ಪಾಟೀಲ್, ಸತೀಶ್ ಕಡಗಂಚಿ, ಮಹೇಶ್ ಹಿರೋಳಿ ಮತ್ತು ಆರ್ ಕೆ ಪಾಟೀಲ್ ಅಭಿಮಾನ ಬಳಗ ಮತ್ತು ಗೆಳೆಯರ ಬಳಗ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv ನ್ಯೂಸ್, ಆಳಂದ್.
ಇವತ್ತು ಬ್ಯಾಂಕ್ ಸಹಕಾರ ಕ್ಷೇತ್ರದಲ್ಲಿ ಬ್ಯಾಂಕ್ ಮುಖಾಂತರ ಇವತ್ತು ರೈತರಿಗೆ ಸಾಲ ಸ- ಸಣ್ಣ ಪ್ರಮಾಣದಾಗಲಿ ದೊಡ್ಡ ಪ್ರಮಾಣದ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು. ಇವತ್ತು ಸಾಕಷ್ಟು ಕೃಷಿ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿ ಈ ಭಾಗದ ರೈತರಿಗೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಇರ್ಬೋದು. ಇವೆಲ್ಲ ಕೂಡ ಸಹಕಾರ.
ಕಾರವಾರದಲ್ಲಿದೆ, ಧಾರವಾಡದಲ್ಲಿದೆ, ಶಿವಮೊಗ್ಗದಲ್ಲಿದೆ. ಆದ್ರೆ ಕಲಬುರಗಿಯಲ್ಲಿ ಈ ಸಹಕಾರಿ ಆಂದೋಲನ ಇನ್ನೂ ಗಟ್ಟಿಗೊಂಡಿಲ್ಲ. ಗಟ್ಟಿಗೊಳ್ಬೇಕಾಗಿದ್ರೆ ನೀವೆಲ್ಲರೂ ಪಾಲ್ದಾರರಾಗಬೇಕು, ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ನಾನು ಗೆದ್ದು ಬಂದ ಮೇಲೆ ಎಲ್ಲ ಕಡೆ ಹೇಳಿದ್ದೀನಿ, ಸೊಸೈಟಿಗಳು ಜಾಸ್ತಿ ಆಗಲಿ. ಸರ್ಕಾರ ಕೂಡ ಪಂಚಾಯತ್ ಒಂದು ಸೊಸೈಟಿ ಆಗ್ಬೇಕಂತ ಹೇಳಿ ನಿರ್ಣಯ ಮಾಡಿದೆ. ಇನ್ನು ಅನೇಕ ಕಡೆ ಆಗ್ಬೇಕಾಗಿದೆ. ಆ ಸೊಸೈಟಿಗಳನ್ನು ನಿರ್ಮಾಣ ಮಾಡ್ರಿ. ಒಂದು ಮಾತು ಹೇಳ್ತೀನಿ, ಯಾವುದೇ ಕೆಲಸಕ್ಕೂ ನೀವು ಹೆಚ್ಚಬಾರ್ದು. ನಮ್ ಜನ ಮುಂದೆ ಬರ್ಬೇಕಾದ್ರೆ ಮುನ್ಷಿ ಪ್ರೇಮ್ಚಂದ್ ಅವರು ಮಾತು ಹೇಳ್ತಾರೆ, ಯಾವತ್ತು ನಮ್ಮ ರೈತರಿಗೆ ಹೆಂಡಿ ವಾಸನೆ ಬರ್ತದೆ, ಅವತ್ತು ದೇಶದಲ್ಲಿ ಬರಗಾಲ ಬರ್ತದೆ. ಇವತ್ತು ರೈತರ ಮಕ್ಕಳಾಗಿ ಹೆಂಡಿ ವಾಸನೆ ಯಾರಿಗೂ ಬರಬಾರದು, ಅದರ ಅರ್ಥ. ಅದಕ್ಕಾಗಿ ನಾವೆಲ್ಲ ಕೆಲಸ ಮಾಡೋದಕ್ಕೆ ಮುಂದಾಗಬೇಕು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.